ಹಾಯ್ ಹಾಯ್ ಫ್ರೆಂಡ್ಸ್, ಇದು ಸೋಮವಾರ. ಸೋಮವಾರದ ಬ್ಲಾಗ್ ಏನಿಲ್ಲ, ಸೋಮವಾರ ಜಾಸ್ತಿ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಸೋಮವಾರ ಮತ್ತು ಮಂಗಳವಾರ, ನೆಕ್ಸ್ಟ್ ಬುಧವಾರ ಗುರುವಾರ ನಮ್ಮದು ನಾಗರ ಪಂಚಮಿ ಅಲ್ವಾ, ಹಾಗಾಗಿ habbada ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಾನು ಹಬ್ಬಕ್ಕೆ ಏನೇನೆಲ್ಲ ತಯಾರಿ ಮಾಡಿಕೊಂಡೆ, ಯಾವ ರೀತಿ ಹಬ್ಬ ಮಾಡ್ತೀವಿ ಅನ್ನೋದನ್ನು ನೋಡಿ. ಇದು ಸೋಮವಾರ ಹಾಗೆ ಬ್ಲೌಸು ಕಟ್ಟಿಂಗ್ ಮಾಡಿದೆ ನಮ್ಮ ಅಮ್ಮಂದಿದ್ದು. ನಮ್ಮ ಅಮ್ಮ ತುಂಬ ಕೊಟ್ಟಿದ್ದಾರೆ. ಅಮ್ಮ ಅಂದರೆ ಅವ್ವ ಜಾಸ್ತಿ ಬ್ಲೌಸು ಕೊಟ್ಟಿದ್ದಾರೆ, ಪಾಪ ಹೊಲದೇ ಇಲ್ಲ. ಹಾಗೆ ಫ್ರೀ ಇದ್ನಲ್ವ, ಎರಡು ಕಟ್ ಮಾಡೋಣ ಅಂತ ಕಟ್ ಮಾಡ್ತಾಯಿದ್ದೆ. ಇದು ಮಂಗಳವಾರ ದಿನ ಫ್ರೆಂಡ್ಸು. ನಮ್ಮ ಕಡೆಗೆ ನಾಗರ ಪಂಚಮಿ ಜೋರಾಗಿ ಮಾಡ್ತಾರೆ. ಅಂದರೆ ನಾಡಿಗೆ ದೊಡ್ಡದು ನಾಗರ ಪಂಚಮಿ ಅಂತಲೇ ಗಾದೆ ಮಾತಿದೆ. ನಮ್ಮ ಕಡೆ ಪಂಚಮಿನ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಸ್ಕೂಲ್ಗಳಲ್ಲಿ ಎಲ್ಲ ರಜೆ ಕೊಡ್ತಾರೆ. ಹಾಸ್ಟೆಲಲ್ಲಿ ಇದ್ದವರಿಗೆ ಎರಡು ಮೂರು ದಿನ ನಾಲ್ಕು ದಿನ ರಜೆ ಕೊಡ್ತಾರೆ.
ಇಲ್ಲೇ ಹೋಗ್ಕನಲ್ಲ.
ನನ್ನ ಮಗನಿಗೂ ಕೂಡ
ಇಲ್ಲಮ್ಮ.
ನಾಲ್ಕು ಐದು ದಿನ ರಜೆ ಕೊಟ್ಟಿದ್ದಾರೆ. ಅಂದರೆ ಮಂಗಳವಾರದಿಂದ ಭಾನುವಾರವರೆಗೂ ಕರ್ಕೊಂಡು ಬಂದ್ವಿ. ನೋಡ್ಬೋದು ಫ್ರೆಂಡ್ಸ್, ನನ್ನ ಮಗ ಮುಂದೆ ಕೂತಿದ್ದಾನೆ. ನಮ್ಮತ್ತೆ, ನಾನು ಮತ್ತು ನಮ್ಮ ಭಾವರು ಹೋಗಿದ್ವಿ.
ವಾಟರ್ ಬಾಟ್ಲಿ ಇಟ್ಕೋತೀಯ, ಇಟ್ಕೋಬೇಕು ಒಂದು ನಿನ್ನ ಕಡೆಗೆ. ಹ್ಞೂ, ಮತ್ತು ರಾತ್ರಿ ಎಚ್ಚರಿಕೆ ಆದಾಗ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಬುಧವಾರದ ಬ್ಲಾಗು. ಬುಧವಾರ ನೋಡ್ಬೋದು, ನಾನು ಗೆಜ್ಜೆ ವಸ್ತ್ರನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಕೊಕ್ಕ ಬತ್ತಿ, ಕೊಡ ಬತ್ತಿ ಅಂತ ಹೇಳ್ತಾರೆ. ಪಂಚಮಿ ಹಬ್ಬಕ್ಕೆ ಇದೇ ಮೇನು. ಎಲ್ಲ ದೇವ್ರಿಗೂ ಈ ಥರ ಮಾಡಿ ಮಾಡಿ ಹಾಕ್ತೀವಿ. ಮತ್ತು ನಾಗರ ಕಲ್ಲಿಗೆ ಎಲ್ಲ ಇದನ್ನೇ ಮಾಡ್ತಾರೆ ಜಾಸ್ತಿ. ಮೂರು ದಿನ ಹಬ್ಬ ಇರುತ್ತೆ. ಕೆಲವೊಬ್ಬರು ಎರಡು ದಿನ ಮಾಡ್ತಾರೆ, ಒಬ್ಬೊಬ್ಬರು ಮೂರು ದಿನ ಮಾಡ್ತಾರೆ. ನಮ್ಮ ತವ್ರ ಮನೇಲಿ ಇವತ್ತು ನಾಳೆ ಅಂದರೆ ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿನ ಮಾಡ್ತಾರೆ. ನಮಗೆ ಗಂಡನ ಮನೆಯಲ್ಲಿ ಯಾವ ರೀತಿ ಅಂತ ನನಗಿನ್ನೂ ಅಷ್ಟೊಂದು ಗೊತ್ತಿಲ್ಲ. ನಾನು ನಾಳೆ ನಾಡಿದ್ದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮಕ್ಕಳು ಟಿ ವಿ ನೋಡ್ತಿದ್ದಾರೆ. ಇಷ್ಟು ಮಾಡಿ ಇಟ್ಟಿದ್ದೀನಿ ಎಲ್ಲ ಬಾಗಿಲಿಗೂ ಮತ್ತು ದೇವ್ರುಗಳಿಗೂ ಹಾಕೋದಕ್ಕೆ. ಇನ್ನು ಬೇಕಂದರೆ ಮತ್ತೆ ಮಾಡ್ಕೊಂಡ್ರಾಯ್ತು ಅಂದರೆ ಇಷ್ಟು ಮಾಡಿ ಇಟ್ಟಿದ್ದೀನಿ. ಇವಾಗ ಉಂಡಿ ಮಾಡೋರು ಇವತ್ತೇ ಬುಧವಾರನೇ ಎಲ್ಲರೂ ಮಾಡಿ ಇಟ್ಕೊಳ್ತಾರೆ. ಬಟ್ ನಾನು ಏನು ಮಾಡೋದು ಅಂತ ಸದ್ಯಕ್ಕೆ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಗುರುವಾರ ನೋಡ್ಬೋದು. ಇಲ್ಲಿ ನಾಗಪ್ಪನ ನಾನು ಈ ರೀತಿಯಾಗಿ ಬಿಡಿಸಿದ್ದೀನಿ. ಇವತ್ತು ಗುರುವಾರ ಒಳಗಡೆ ಬರುತ್ತೆ ಅಂತ ಹೇಳ್ತಾರೆ. ಶುಕ್ರವಾರ ಹೊರಗೆ ಹೋಗೋದ ಚಿತ್ರ ಹಾಕ್ತಾರೆ. ನಮ್ಮೂರಲ್ಲೆಲ್ಲ ಹಾಗೆ ಹಾಕೋದು. ಹಾಗಾಗಿ ನಾನು ಬಿಡಿಸಿದ್ದೀನಿ. ಇವತ್ತು ಒಳಗೆ ಹಾಲೆರೆದು, ನಾಳೆ ಹೊರಗೆ ಹಾಲು ಎರೆದು ಅಂತ ಹೇಳ್ತಾರಲ್ವ, ಹಾಗೆ. ಅಂದರೆ ನಾಗರ ಕಲ್ಲು ಎಲ್ಲಿರುತ್ತೋ ಅಲ್ಲಿ ಹೋಗಿಬಿಟ್ಟು ಹಾಲನ್ನು ಹಾಕೋದು. ಇದು ನೋಡ್ಬೋದು, ಈ ರೀತಿ ರಂಗೋಲಿ ಹಾಕಿದ್ದೀನಿ ಹೊರಗಡೆ. ಹಬ್ಬ ಅಂದರೆ ಏನೋ ಹೆಣ್ಮಕ್ಳಿಗೆ ಒಂಥರ ಸಂಭ್ರಮ. ರಂಗೋಲಿ ಹಾಕೋದು, ಮೆಹಂದಿ ಹಾಕ್ಕೊಳ್ಳೋದು, ಬಳೆ ಇಟ್ಕೊಳ್ಳೋದು, ಇದು ಹೆಣ್ಮಕ್ಕಳ ಹಬ್ಬ ಅಂತಲೇ ಕರೀತಾರೆ ನಮ್ಮ ಕಡೆಗೆ. ನಾಗರ ಪಂಚಮಿನ ಹೆಣ್ಮಕ್ಳ ಹಬ್ಬ ಅಂತಲೇ ಹೇಳ್ತಾರೆ. ಇಲ್ಲಿ ನಮ್ಮ ಮನೆ ಮುಂದೆ ಸಂಪಿಗೆ ಗಿಡ ಇದೆ ಅಲ್ವಾ, ಸಂಪಿಗೆ ಹೂ ಕೊಟ್ಟಿದ್ದರು ಓನರು, ಮೇಲೆ ಹೋಗಿ ಹರ್ಕೊಂಡು ಬಂದಿದ್ದರು. ನೋಡಿ ಎಷ್ಟು ಚೆನ್ನಾಗಿದ್ದಾವಂತ. ಪಂಚಮಿ ಹಬ್ಬಕ್ಕೆ ಗೌರ್ಮೆಂಟ್ ರಜೆ ಏನು ಕೊಡೋದಿಲ್ಲ, ಇಲ್ಲೇ ಸಾರ್ವಜನಿಕ ರಜೆ ಅಂತ ಒಂದೊಂದು ದಿನ ರಜೆ ತಗೋತಾರೆ ಮಕ್ಕಳು. ಬಟ್ ಇವತ್ತು ನನ್ನ ಮಗ ಹೋಗಿಲ್ಲ, ಯಾರೂ ಹೋಗಿಲ್ಲ ಅಂದು ಇಬ್ಬರಿಗೂ ಇವನಿಗೆ ರಜೆ ಕೊಟ್ಟಿದ್ದಾರೆ ಹಾಸ್ಟೆಲಲ್ಲಿ. ದೊಡ್ಡವನಿಗೆ ರಜೆ ಕೊಟ್ಟಿಲ್ಲ, ಆದರೂ ಅವನು ಹೋಗಿಲ್ಲ ಇವತ್ತು ಸ್ಕೂಲ್ಗೆ. ನಾಳೆ ರಜೆ ಇದೆ ಶುಕ್ರವಾರ. ಮತ್ತು ನಾನು ಬೇಡ ಬಿಡು ಅಂತ ಬಿಡಿಸಿದೆ. ಇವತ್ತು ಗುರುವಾರನೂ ಇತ್ತು, ರಾಯರ ಪೂಜೆ ಆಯಿತು. ಪೂಜೆ ನೋಡಿ ಫ್ರೆಂಡ್ಸ್ ಯಾವ ರೀತಿ ಮಾಡಿದ್ದೀನಿ ಅಂತ. ಇವತ್ತು ಹಬ್ಬ ಕೂಡ ಇದೆ, ಹಾಗೆ ಗುರುವಾರ ಇದೆ, ಹಾಗಾಗಿ ಪೂಜೆ ಈ ರೀತಿ ಆಗಿದೆ ಸಿಂಪಲ್ಲಾಗಿ. ಆಮೇಲೆ ಅಡುಗೆ ಮಾಡಿ ನೈವೇದ್ಯ ಹಿಡಿತೀನಿ, ಲೇಟ್ ಆಗುತ್ತೆ ಅಡುಗೆ ಎಲ್ಲ ಮಾಡೋದು. ಹಾಗಾಗಿ ಹಾಲು ಬಾಳೆಹಣ್ಣು ಇತ್ತು, ನೈವೇದ್ಯ ಮಾಡಿದ್ದೀನಿ ಬೆಳಗ್ಗೆನೇ ಪೂಜೆ ಮಾಡಿ. ಈಗ ಅಡುಗೆ ಮನೆಗೆ ಹೋಗಬೇಕು. ನಮ್ಮ ಕಡೆಗೆಲ್ಲ ಅದೇ ಜೋಳದ ಹರಳೆಲ್ಲ ಹುರಿದ್ಬಿಟ್ಟು ಉಂಡೆ ಎಲ್ಲ ಮಾಡ್ತಾರೆ, ತಂಬಿಟ್ಟು ಥರ. ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿದೆ. ಇನ್ನು ನೈವೇದ್ಯ ಮಾಡಬೇಕಂದ್ರೆ ಸ್ನಾನ ಮಾಡೇ ಮಾಡಬೇಕು ಅಡುಗೆನ. ಹಾಗಾಗಿ ಪೂಜೆ ಮಾಡಿ ಆಮೇಲೆ ಅಡುಗೆ ಮಾಡಿದ್ರಾಯ್ತು ಅಂದು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಅಡುಗೆ ಮಾಡಬೇಕು. ಬನ್ನಿ ಫ್ರೆಂಡ್ಸ್, ಏನೇನು ಅಡುಗೆ ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತಲೆ ಸ್ನಾನ ಮಾಡಿದ್ದೆ. ಪೂಜೆ ಮಾಡುವಾಗೆಲ್ಲ ಬಿಟ್ಕೋಬಾರ್ದು ಅಂತಾರೆ, ಮತ್ತು ಅದು ಹಸಿ ಇರುತ್ತಲ್ವ ನೀರೆಲ್ಲ ದೇವ್ರ ಮೇಲೆಲ್ಲ
ಬೀಳುತ್ತೆ ಅಂತ.
ಇದು ಆಗುತ್ತೆ ಅಂತ ನಾನು ಕೂದಲು ಕಟ್ಕೊಂಡೆ ಪೂಜೆ ಮಾಡೋದು. ಇವಾಗ ಬಿಚ್ಕೊಂಡಿದ್ದೀನಿ, ಸ್ವಲ್ಪ ಆರಬೇಕಂತ. ನೋಡಿ ಇಬ್ಬರು ಟಿ ವಿ ನೋಡ್ತಿದ್ದಾರೆ. ಇಬ್ಬರು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಕೂತಿದ್ದಾರೆ. ಬರೀ ಟಿ ವಿ, ರಜೆ ಇತ್ತಂದ್ರೆ ಟಿ ವಿ, ಇಲ್ಲಾಂದರೆ ಆಟ ಆಡೋಕ್ಕೆ ಹೋಗ್ತಾರೆ. ದೊಡ್ಡ ಮಗನಿಗೆ ಟಿ ವಿ ಇದ್ದರೆ ಏನೂ ಬೇಡ. ಬನ್ನಿ ಫ್ರೆಂಡ್ಸ್, ಇನ್ನು ಅಡುಗೆ ಮನೆಗೆ ಹೋಗೋಣ. ನಾನಿನ್ನೂ ಊಟ ಟಿಫನ್ ಏನೂ ಮಾಡಿಲ್ಲ, ಅದೇ ಪೂಜೆ ಎಲ್ಲ ಮಾಡಿಬಿಟ್ಟು ಮಾಡೋಣ ಅಂತ. ಇವತ್ತು ನಮ್ಮ ಕಡೆಗೆ ಉಸುಳಿ ಮಾಡ್ತಾರೆ, ಕಡಲೆಕಾಳು ಉಸುಳಿ, ಎಲ್ಲ ಕಾಳುಗಳದ್ದು ಉಸುಳಿ ಮಾಡ್ತಾರೆ ಈ ಹಬ್ಬದಲ್ಲಿ. ಉಸುಳಿ ಮಾಡಿದ್ರು ನೈವೇದ್ಯಕ್ಕೆ ಬರೀ ಸೆಪ್ಪೆ ಕಾಳುಗಳನ್ನು ನೈವೇದ್ಯ ಮಾಡ್ತಾರೆ ಇವತ್ತು. ಅವಲಕ್ಕಿ ಮಾಡಿದ್ದೀನಿ ನೋಡ್ಬೋದು ಫ್ರೆಂಡ್ಸ್, ಅವಲಕ್ಕಿ ಮಾಡಿಕೊಟ್ಟೆ, ಇಬ್ಬರು ತಿಂತಾಯಿದ್ದಾರೆ, ನಾನು ಕೂಡ ತಿಂತಾಯಿದ್ದೀನಿ. ಹಾಗೆ ಅವರೆಕಾಳು ತೊಗೊಂಡಿದ್ದೆ, ಅವರೆಕಾಳು ಸುಲಿಯೋದಕ್ಕೆ ಕೊಟ್ಟಿದ್ದೆ ಇಬ್ಬರಿಗೂ, ಇಬ್ಬರು ಇಷ್ಟು ಸುಲಿದಿಟ್ಟಿದ್ದಾರೆ. ಅವಲಕ್ಕಿ ತಿಂತಾಯಿದ್ದೀವಿ. ಅವಲಕ್ಕಿ ತಿಂದುಬಿಟ್ಟು ಅಡುಗೆ ಮಾಡೋದು ಫ್ರೆಂಡ್ಸ್. ಉಪವಾಸ ಅಂತ ಏನಿಲ್ಲ, ಅವಲಕ್ಕಿ ತಿಂತಾಯಿದ್ದೀನಿ.
ಸ್ವಲ್ಪ ಲೇಟ್ ಆಗುತ್ತೆ ಇವತ್ತು. ಸ ಉಂಡೆ ಎಲ್ಲ ಕಟ್ಕೋಬೇಕಲ್ವ, ಉಂಡೆ ಕಟ್ಟೋದು ಅಂದರೆ ಟೈಮ್ ಬೇಕೇ ಬೇಕು. ಸ್ವಲ್ಪನೇ ಮಾಡ್ತೀವಿ ಅಂದರೆ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ಉಂಡೆ ಮಾಡಿ ಇವತ್ತು ಕಡುಬು ಅಂತ ಮಾಡ್ತಾರೆ, ಕಡುಬು ತೊಗಿ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಮೇನಾಗಿ ಜೋಳದ ಹರಳು ಮಾಡ್ತಾರೆ. ಒಂದು ಐದು ಥರದ ಕಾಳುಗಳನ್ನು ಹುರಿದು ಈ ಥರ ಹರಳು ಮಾಡ್ತಾರೆ. ಮೇನಾಗಿ ಜೋಳದ ಹರಳು ಮಾಡ್ತಾರೆ. ನಾನು ಜೋಳ ಇತ್ತು ಹರಳು ಹುರಿತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಫುಲ್ಲು ಜೋಳ ಏನೂ ಬರಲಿಲ್ಲ, ಒಂದೊಂದೇ ಒಂದೊಂದೇ ಬಂತು. ಅದರಲ್ಲಿ ಹರಳೆಲ್ಲ ನಾನು ಆರಿಸ್ಕೊಂಡೆ. ಮತ್ತು ಜೋಳದ ಹರಳು ಮತ್ತು ಎಲ್ಲ ಕಾಳುಗಳನ್ನು ಹುರಿದ್ಬಿಟ್ಟು ಹುರುಗಾಳು ಅಂತ ಮಾಡ್ತಾರೆ ಫ್ರೆಂಡ್ಸು. ಕಡಲೆಕಾಳು, ಬಟಾಣಿ, ಹುರುಳಿಕಾಳು, ಹೆಸರು ಕಾಳು ಎಲ್ಲ ಕಾಳುಗಳನ್ನು ಹುರಿದು ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡ್ತಾರೆ. ಕೊತ್ತಂಬರಿ, ಹಸಿರು ಮೆಣಸಿನಕಾಯಿ, ಕರಿಬೇವು ಮತ್ತು ಉಪ್ಪನ್ನು ಪೇಸ್ಟ್ ಮಾಡಿ ಹಾಕ್ತಾರೆ. ತುಂಬಾ ರುಚಿಯಾಗಿರುತ್ತೆ, ಊರಲ್ಲಿ ಮಾಡ್ತಾರೆ. ನಾನು ಹಾಗೆ ಸೆಪ್ಪೆ ಕಾಳು ಮಾಡ್ತೀನಿ, ನೈವೇದ್ಯಕ್ಕೂ ಇಡ್ತಾರೆ ನಮ್ಮ ಕಡೆ ಕಾಳುಗಳನ್ನೆಲ್ಲ. ಹಾಗಾಗಿ ಎಲ್ಲ ಸ್ವಲ್ಪ ಸ್ವಲ್ಪ ಕಾಳುಗಳನ್ನು ಹುರ್ಕೊಳ್ತೀನಿ. ಎಲ್ಲ ವಿಡಿಯೋ ಮಾಡಲಿಲ್ಲ ನಾನು, ಇದಿಷ್ಟನ್ನೇ ಮಾಡ್ಕೊಳ್ತಾ ಇದ್ದೆ. ಉಂಡೆ ಕಟ್ಟೋದಕ್ಕೆ ನಾನು ಈ ಥರ ಪೌಡರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಶೇಂಗಾ ಬೀಜ, ಎಳ್ಳು, ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಹಾಗೆ ಹುರುಗಡಲೆ, ಜೋಳದ್ದು ಹರಳು ಮಾಡಿದ್ನಲ್ವ ಅವು ಒಂದು ಐದು ಥರದ್ದನ್ನು ಹಾಕಿಬಿಟ್ಟು ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಣಕೊಬ್ಬರಿ, ಇದಿಷ್ಟು ಪೌಡರ್ ಮಾಡಿಕೊಂಡೆ. ಇವಾಗ ನಾನು ಬೆಲ್ಲ ಕಾಯೋದಕ್ಕೆ ಇಟ್ಟಿದ್ದೀನಿ. ನೋಡ್ಬೋದು ಬೆಲ್ಲದ ಹಣನ ಈ ರೀತಿ ನೋಡ್ತಿದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗಿ ಬಂದರೆ ಹಣ ಬಂದಿದೆ ಅಂತಲೇ ಅರ್ಥ. ನನಗೂ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಆದ್ರೂ ಮಾಡಲೇಬೇಕಲ್ವ. ಕಡಲೆಕಾಳು ಬೆಂದಿದೆ, ಅದನ್ನು ಸೆಪ್ಪೆ ಕಾಳು ಅಂತ ಅಂತಾರಲ್ವ, ಅದನ್ನು ತೆಗೆದಿಟ್ಕೊಂಡೆ ನೈವೇದ್ಯಕ್ಕೆ. ಇಲ್ಲಿ ಇದು ಅಕ್ಕಿಯಲ್ಲಿ ಮಾಡಿರುವಂಥ ಕಡುಬು. ಇವಾಗ ರೆಡಿ ಆಯಿತು ಲಾಡು. ಈ ರೀತಿಯಾಗಿ ಎರಡು ಮುಟ್ಗಿ ಥರನೂ ಮಾಡ್ತಾರೆ ಮತ್ತು ದುಂಡುಗೂ ಮಾಡ್ತಾರೆ. ಎರಡು ಟೈಪು ಮಾಡ್ಕೊಂಡಿದ್ದೀನಿ. ಎಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಟೈಮು ಇಲ್ಲ ಅಲ್ವಾ ಫ್ರೆಂಡ್ಸ್ ಬೆಳಗ್ಗೆನೆ. ಹಾಗಾಗಿ ಇಲ್ಲಿ ದೇವರಿಗೆ ಹೋಗಿ ಬಂದ ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಒಬ್ಬರೇ ಎಲ್ಲ ಮಾಡಿಕೊಂಡು ವಿಡಿಯೋ ಎಲ್ಲ ಮಾಡೋದು ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನಾನು ವಿಡಿಯೋ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗಿದೆ. ನಾನು ಅದೇ ಹೊರಗಡೆ ನಾಗಪ್ಪಗೆ ಹಾಲು ಹಾಕಿ ಬಂದ್ವಿ, ನಾನು ನನ್ನ ಮಕ್ಕಳು. ಹಸ್ಬೆಂಡು ಕೆಲಸಕ್ಕೆ ಹೋಗಿದ್ದಾರೆ ಇವತ್ತು. ಸೀರೆ ಹಾಕ್ಕೊಂಡು ಹೋಗಿದ್ದೆ. ಬಂದು ಊಟ ಎಲ್ಲ ಮಾಡಿದ್ವಿ ಫ್ರೆಂಡ್ಸ್. ಮಾಡಿ ಇದು ಸಂಜೆ ಟೈಮು, ಅವಾಗ ಏನು ಮಾಡೋಕ್ಕಾಗಲಿಲ್ಲ ನನಗೆ, ವಿಡಿಯೋ ಸಾಕಾಯಿತು. ಇದು ಸಂಜೆ ಉಸುಳಿ ಹಾಕಿದ್ವಿ, ಬಟ್ ಅದನ್ನೇನು ತೋರಿಸ್ಲಿಲ್ಲ ನಾನು ನಿಮಗೆ. ಸೆಪ್ಪೆಕಾಳು ತೆಗೆದು ನೈವೇದ್ಯ ಅಂತ ಹೇಳಿದ್ನಲ್ವ, ಹಾಗೆ ಕಡುಬು, ಹೆಸರು ಕಾಳು ಪಾಯಸ ಮಾಡ್ತೀವಿ ನಾವು. ಕಡುಬು ಹೆಸರು ಕಾಳು ಪಾಯಸ ಅದು ಕಾಂಬಿನೇಷನ್ ಅಂದರೆ.
ಇವಾಗ ಶೇಂಗಾ ಬೀಜನ ಹುರಿತಾ ಇದ್ದೀನಿ, ಶೇಂಗಾ ಉಂಡೆ ಮಾಡೋಣ ಅಂತ. ನೋಡೋಣ, ಟೈಮ್ ಇದ್ದರೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ಕಡುಬು ತೊಗ್ಗಿ ಉಸುಳಿನ ಟೀ ಕುಡಿಯೋ ಮುಂದೆ ತಿಂದಿದ್ದೀವಿ, ಎಲ್ಲ ಖಾಲಿ ಮಾಡಿದ್ದೀವಿ, ತುಂಬ ಚೆನ್ನಾಗಾಗಿದ್ವು. ಹಾಗೆ ಕಟ್ಟಿಂದು ಸಾಂಬಾರು ಮಾಡಿದ್ದೆ, ಅನ್ನ ಮಾಡಿದ್ದೆ. ಯಾವುದನ್ನು ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಆದಷ್ಟು ನನ್ನ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಇವೆಲ್ಲ ರೆಸಿಪಿನ ಮತ್ತೆ ಸಪ್ರೇಟಾಗಿ ಮಾಡಿ ಹಾಕ್ತೀನಿ. ಹಬ್ಬಗಳಲ್ಲಿ ಟೈಮ್ ಇರೋದಿಲ್ಲ, ನಮ್ಮ ರೋಟಿನನ್ನು ನಿಮ್ಮ ಜೊತೆ ಅಷ್ಟೇ ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆಯ ವಿಡಿಯೋದಲ್ಲಿ ಸಿಗೋಣ. Take care, bye, thank you for watching.